ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹದಿಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ ದಾದಾ ಮಧುಬನ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ದುಃಖವನ್ನು ಸಹನೆ ಮಾಡೋದ್ರಲ್ಲಿ ಬಹಳಷ್ಟು ಸಮಯವನ್ನು ವ್ಯರ್ಥ ಮಾಡಿದ್ದೀರಿ. ಈಗ ಪ್ರಪಂಚವು ಬದಲಾಗುತ್ತಿದೆ. ನೀವು ತಂದೆಯನ್ನು ನೆನಪು ಮಾಡಿ ಸತೋಪ್ರಧಾನರಾಗಿ, ಆಗ ಸಮಯವು ಸಫಲವಾಗುವುದು. ಬಾಬಾ ಪ್ರಶ್ನೆ ಕೇಳ್ತಾರೆ, ಇಪ್ಪತ್ತೊಂದು ಜನ್ಮಗಳಿಗಾಗಿ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥವೇನು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಇಪ್ಪತ್ತೊಂದು ಜನ್ಮಗಳ ಲಾಟರಿಯನ್ನು ಪಡೆಯಬೇಕೆಂದರೆ ಮೋಹಜಿತರಾಗಿ ಒಬ್ಬ ತಂದೆಯ ಮೇಲೆ ಸಂಪೂರ್ಣ ಬಲಿಹಾರಿಯಾಗಿ ಸದಾ ಇದೇ ಸ್ಮೃತಿಯಲ್ಲಿರಲಿ. ಈಗ ಈ ಹಳೆಯ ಪ್ರಪಂಚವು ಬದಲಾಗುತ್ತಿದೆ, ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ. ಈ ಹಳೆಯ ಪ್ರಪಂಚವನ್ನು ನೋಡಿಯೂ ನೋಡದಂತಿರಬೇಕಾಗಿದೆ. ಸುದಾಮನ ತರಹ ಇಡೀ ಅವಲಕ್ಕಿಯನ್ನು ಸಫಲ ಮಾಡಿ ಸತ್ಯುಗಿ ರಾಜ್ಯಭಾಗ್ಯವನ್ನು ಪಡೆಯಬೇಕಾಗಿದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಾರೆ, ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮಿಕ ಮಕ್ಕಳು ಎಂದರೆ ಆತ್ಮಗಳು, ಆತ್ಮಿಕ ತಂದೆ ಎಂದರೆ ಆತ್ಮಗಳ ತಂದೆ ಎಂದರ್ಥ. ಇದಕ್ಕೆ ಆತ್ಮಗಳು ಮತ್ತು ಪರಮಾತ್ಮನ ಮಿಲನವೆಂದು ಹೇಳಲಾಗುತ್ತದೆ. ಈ ಮಿಲನವು ಕಲ್ಪದಲ್ಲಿ ಒಂದೇ ಬಾರಿಯಾಗುತ್ತದೆ. ಇವೆಲ್ಲ ಮಾತುಗಳನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇದು ವಿಚಿತ್ರ ಮಾತಾಗಿದೆ. ವಿಚಿತ್ರ ತಂದೆಯು ವಿಚಿತ್ರ ಆತ್ಮಗಳಿಗೆ ತಿಳಿಸುತ್ತಾರೆ. ವಾಸ್ತವದಲ್ಲಿ ಆತ್ಮ ವಿಚಿತ್ರನಾಗಿದೆ. ಇಲ್ಲಿ ಬಂದು ಪಾತ್ರಧಾರಿ ಅಥವಾ ಶರೀರಧಾರಿ ಅಥವಾ ಚಿತ್ರಧಾರಿಯಾಗುತ್ತದೆ. ಚಿತ್ರದಿಂದ ಅಂದ್ರೆ ಶರೀರದಿಂದ ಪಾತ್ರ ಅಭಿನಯಿಸುತ್ತದೆ. ಆತ್ಮವಂತೂ ಎಲ್ಲರಲ್ಲೂ ಇದೆ ಅಲ್ಲವೇ? ಪ್ರಾಣಿಗಳಲ್ಲೂ ಆತ್ಮ ಇದೆ. ಎಂಬತ್ನಾಲ್ಕು ಲಕ್ಷ ಜೀವ ಜಂತುಗಳೆಂದು ಹೇಳುತ್ತಾರೆ. ಅದರಲ್ಲಿ ಎಲ್ಲಾ ಪ್ರಾಣಿಗಳು ಬಂದು ಬಿಡುತ್ತವೆ. ಪ್ರಾಣಿಗಳಲ್ಲಿಯೂ ಆತ್ಮವಿದೆ. ಬಹಳಷ್ಟು ಪ್ರಾಣಿಗಳಿವೆ. ತಂದೆಯು ತಿಳಿಸುತ್ತಾರೆ, ಈ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಈ ಜ್ಞಾನವಿಲ್ಲದೆ ಮನುಷ್ಯರ ಸಮಯವು ಬಹಳ ವ್ಯರ್ಥವಾಗುತ್ತಿರುತ್ತದೆ. ಈ ಸಮಯದಲ್ಲಿ ತಂದೆಯು ನೀವು ಮಕ್ಕಳಿಗೆ ಓದಿಸುತ್ತಾರೆ. ನಂತರ ಅರ್ಧ ಕಲ್ಪದವರೆಗೆ ನೀವು ಪ್ರಾರಬ್ಧವನ್ನು ಭೋಗಿಸುತ್ತೀರಿ. ಅಲ್ಲಿ ನಿಮಗೆ ಯಾವುದೇ ತೊಂದರೆ ಇರುವುದಿಲ್ಲ. ದುಃಖವನ್ನು ಸಹನೆ ಮಾಡೋದ್ರಲ್ಲೇ ನಿಮ್ಮ ಸಮಯವು ವ್ಯರ್ಥವಾಗುತ್ತದೆ. ಇಲ್ಲಂತೂ ದುಃಖವೇ ದುಃಖವಿದೆ. ಆದ್ದರಿಂದ ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ, ಬಾಬಾ, ದುಃಖದಲ್ಲಿಯೇ ನಮ್ಮ ಸಮಯವು ವ್ಯರ್ಥವಾಗುತ್ತಿದೆ, ಇದರಿಂದ ನಮ್ಮನ್ನು ಹೊರತೆಗೆಯಿರಿ. ಸುಖದಲ್ಲಿ ಸಮಯವೆಂದು ವ್ಯರ್ಥವಾಯಿತೆಂದು ಹೇಳುವುದಿಲ್ಲ. ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಈ ಸಮಯದಲ್ಲಿ ಮನುಷ್ಯರಿಗೇನು ಬೆಲೆ ಇಲ್ಲ. ನೋಡಿ, ಮನುಷ್ಯರು ಆಕಸ್ಮಿಕವಾಗಿ ಮರಣ ಹೊಂದುತ್ತಾರೆ. ಕೇವಲ ಒಂದು ಬಿರುಗಾಳಿಗೆ ಎಷ್ಟೊಂದು ಮಂದಿ ಸಾವನ್ನಪ್ಪುತ್ತಾರೆ. ರಾವಣ ರಾಜ್ಯದಲ್ಲಿ ಮನುಷ್ಯನಿಗೆ ಯಾವುದೇ ಬೆಲೆ ಇಲ್ಲ. ಈಗ ತಂದೆಯು ನಿಮ್ಮನ್ನು ಎಷ್ಟೊಂದು ಬೆಲೆಯುಳ್ಳವರನ್ನಾಗಿ ಮಾಡುತ್ತಾರೆ, ಕನಿಷ್ಠರಿಂದ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಈ ವಜ್ರ ಸಮಾನವಾದ ಜನ್ಮವು ಅಮೂಲ್ಯವಾಗಿದೆ ಎಂದು ಗಾಯನವಿದೆ. ಈ ಸಮಯದಲ್ಲಿ ಮನುಷ್ಯರು ಕೌಡಗಳ ಹಿಂದೆ ಬಿದ್ದಿದ್ದಾರೆ. ಭಲೆ ಲಕ್ಷಾಧಿಪತಿ, ಕೋಟ್ಯಾಧಿಪತಿ, ಪದ್ಮಾ ಪದಂಪತಿಗಳಾಗಬಹುದು, ಅವರ ಬುದ್ಧಿಯೆಲ್ಲವೂ ಅದರಲ್ಲಿಯೇ ತೊಡಗಿರುತ್ತದೆ. ಇದೆಲ್ಲವನ್ನು ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿ ಎಂದು ಅವರಿಗೆ ಹೇಳಿದರೆ ಅವರು ಒಪ್ಪುವುದೇ ಇಲ್ಲ. ಯಾರ ಬುದ್ಧಿಯಲ್ಲಿ ಕಲ್ಪದ ಹಿಂದೆ ಕುಳಿತಿತ್ತೋ ಅವರ ಬುದ್ಧಿಯಲ್ಲಿ ಈಗಲೂ ಕುಳಿತುಕೊಳ್ಳುತ್ತದೆ. ಇಲ್ಲವೆಂದರೆ ಎಷ್ಟಾದರೂ ತಿಳಿಸಿ, ಆದರೆ ಅವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಈ ಪ್ರಪಂಚವು ಬದಲಾಗುತ್ತಿದೆ ಎಂಬುದನ್ನು ನೀವು ಸಹ ನಂಬರ್ವಾರ್ ತಿಳಿದುಕೊಂಡಿದ್ದೀರಿ. ಪ್ರಪಂಚವು ಬದಲಾಗುತ್ತಿದೆ ಎಂಬುದನ್ನು ಹೊರಗಡೆ ಬರೆದರೂ ಸಹ ನೀವು ತಿಳಿಸುವವರಿಗೆ ಯಾರಿಗೂ ಅರ್ಥವಾಗುವುದಿಲ್ಲ. ಯಾರಾದರೂ ಅರ್ಥ ಮಾಡಿಕೊಂಡರೆ ಅವರಿಗೆ ತಿಳಿಸಿ, ಆದರೆ ತಂದೆಯನ್ನು ನೆನಪು ಮಾಡಿ ಮತ್ತು ಸತೋಪ್ರಧಾನರಾಗಿ. ಜ್ಞಾನವು ಬಹಳ ಸಹಜವಾಗಿದೆ. ಸೂರ್ಯವಂಶಿ, ಚಂದ್ರವಂಶಿ. ಈಗ ಪ್ರಪಂಚವು ಬದಲಾಗುತ್ತಿದೆ. ಪರಿವರ್ತನೆ ಮಾಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ಇದನ್ನು ಸಹ ನೀವು ಯಥಾರ್ಥ ರೀತಿಯಿಂದ ತಿಳಿದುಕೊಂಡಿದ್ದೀರಿ. ಅದರಲ್ಲಿಯೂ ನಂಬರ್ವಾರ್ ಪುರುಷಾರ್ಥದ ಅನುಸಾರ. ಮಾಯೆಯು ಪುರುಷಾರ್ಥ ಮಾಡಲು ಬಿಡುವುದಿಲ್ಲ. ಆಗ ತಿಳಿದುಕೊಳ್ಳುತ್ತಾರೆ ಡ್ರಾಮಾನುಸಾರ ಪುರುಷಾರ್ಥ ನಡೆಯೋದಿಲ್ಲ ಎಂದು. ನೀವೀಗ ತಿಳಿದುಕೊಂಡಿದ್ದೀರಿ. ಶ್ರೀಮತದಿಂದ ನಾವು ನಮಗಾಗಿ ಈ ಪ್ರ ಪರಿವರ್ಚ ಪ್ರಪಂಚವನ್ನು ಪರಿವರ್ತನೆ ಮಾಡುತ್ತಿದ್ದೇವೆ. ಶ್ರೀಮತವು ಒಬ್ಬ ತಂದೆಯದೇ ಆಗಿದೆ. ಶಿವಬಾಬಾ ಶಿವಬಾಬಾ ಎಂದು ಹೇಳುವುದು ಬಹಳ ಸಹಜವಾಗಿದೆ. ಮತ್ಯಾರೂ ಶಿವತಂದೆಯನ್ನಾಗಲಿ ಆಸ್ತಿಯನ್ನಾಗಲಿ ತಿಳಿದುಕೊಂಡಿಲ್ಲ.
ತಂದೆ ಎಂದರೆ ಆಸ್ತಿ. ಈಗಂತೂ ಮೇಯರವರಿಗೂ ಸಹ ತಂದೆ ಎಂದು ಹೇಳಬಿಡುತ್ತಾರೆ. ಮಹಾತ್ಮ ಗಾಂಧೀಜಿಗೂ ತಂದೆ ಎಂದು ಹೇಳಿಬಿಡುತ್ತಾರೆ. ಕೆಲವರು ಜಗದ್ಗುರು ಎಂದು ಹೇಳುತ್ತಾರೆ. ಜಗತ್ ಎಂದರೆ ಇಡೀ ಸೃಷ್ಟಿಯ ಗುರುವೆಂತರ್ಥ. ಆದರೆ ಯಾವುದೇ ಮನುಷ್ಯರು ಗುರುವಾಗಲು ಹೇಗೆ ಸಾಧ್ಯ? ಪತಿತ ಪಾವನ ಸರ್ವರ ಸದ್ಗತಿದಾತನು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಯು ನಿರಾಕಾರನಾಗಿದ್ದಾರೆ ಅಂದ ಮೇಲೆ ಎಲ್ಲವನ್ನೂ ಮುಕ್ತಗೊಳಿಸುವುದು ಹೇಗೆ? ಈ ಪ್ರಪಂಚವನ್ನು ಬದಲಾಗುತ್ತದೆ ಅಂದ ಮೇಲೆ ಅವಶ್ಯವಾಗಿ ಪಾತ್ರದಲ್ಲಿ ಬಂದಾಗಲೇ ತಿಳಿಯುತ್ತದೆ. ಪ್ರಳಯವಾದ ಮೇಲೆ ತಂದೆಯು ಬಂದು ಹೊಸ ಸೃಷ್ಟಿಯನ್ನು ರಚಿಸುತ್ತಾರೆ ಎಂದಲ್ಲ. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ, ಬಹಳ ದೊಡ್ಡ ಪ್ರಳಯವಾಗುತ್ತದೆ, ನಂತರ ಕೃಷ್ಣನು ಆಲದ ಎಲೆಯ ಮೇಲೆ ಬರುತ್ತಾನೆಂದು ಹೇಳುತ್ತಾರೆ. ಆದರೆ ಈ ರೀತಿಯಂತೂ ಅಲ್ಲ. ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತದೆ ಎಂದು ಗಾಯನವಿದೆ. ಅಂದಾಗ ಪ್ರಳಯವಾಗಲು ಸಾಧ್ಯವಿಲ್ಲ. ನಿಮ್ಮ ಮನಸ್ಸಿನಲ್ಲಿದೆ, ಈಗ ಹಳೆಯ ಪ್ರಪಂಚವು ಬದಲಾಗುತ್ತಿದೆ. ಇವೆಲ್ಲ ಮಾತುಗಳನ್ನು ತಂದೆ ಬಂದು ತಿಳಿಸುತ್ತಾರೆ. ಈ ಲಕ್ಷ್ಮೀನಾರಾಯಣರು ಹೊಸ ಪ್ರಪಂಚದ ಮಾಲೀಕರಾಗಿದ್ದಾರೆ. ನೀವು ಚಿತ್ರಗಳಲ್ಲಿಯೂ ಸಹ ತೋರಿಸುತ್ತೀರಿ, ಹಳೆಯ ಪ್ರಪಂಚದ ಮಾಲೀಕರು ರಾವಣನಾಗಿದ್ದಾನೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯವೆಂದು ಗಾಯನವಿದೆಯಲ್ಲವೇ? ತಂದೆಯು ಹಳೆಯ ಅಸುರಿ ಪ್ರಪಂಚವನ್ನು ಸಮಾಪ್ತಿ ಮಾಡಿ ಹೊಸ ದೈವಿ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂಬುದು ನಿಮ್ಮ ಬುದ್ಧಿಯಲ್ಲೇ ಇದೆ. ತಂದೆಯು ತಿಳಿಸುತ್ತಾರೆ, ನಾನು ಹೇಗಿದ್ದೇನೆ, ಯಾರಾಗಿದ್ದೇನೆ ಎಂಬುದನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವ ತಿಳಿದುಕೊಳ್ಳುವವರು ಕೆಲವರೇ ವಿರಳ. ಇದನ್ನು ನೀವು ನಂಬರ್ ವಾರ್ ಪುರುಷಾರ್ಥ ಅನುಸಾರ ತಿಳಿದುಕೊಂಡಿದ್ದೀರಿ. ಯಾರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆಯೋ ಅವರಿಗೆ ಬಹಳ ಚೆನ್ನಾಗಿ ನಶೆ ಇರುತ್ತದೆ. ನೆನಪಿನ ಪುರುಷಾರ್ಥಿಗಳಿಗೆ ನಿಜವಾದ ನಶೆ ಇರುತ್ತದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನವನ್ನು ತಿಳಿಸುವುದರಲ್ಲಿಯೂ ಕೂಡ ನೆನಪಿನ ಯಾತ್ರೆಯಲ್ಲಿರುವಷ್ಟು ನಶೆ ಇರುವುದಿಲ್ಲ. ಮೂಲ ಮಾತು ಪಾವನರಾಗುವುದಾಗಿದೆ. ಪತಿತ ಪಾವನ ಬಂದು ಪಾವನನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ಬಂದು ವಿಶ್ವದ ರಾಜ್ಯಭಾಗ್ಯವನ್ನು ಕೊಡಿ ಎಂದು ಹೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಕಥೆಗಳನ್ನು ಕೇಳುತ್ತೀರಿ. ಸತ್ಯ ಸತ್ಯವಾದ ಸತ್ಯನಾರಾಯಣ ಕಥೆಯೂ ಇದಾಗಿದೆ. ಆ ಕಥೆಗಳಂತೂ ನೀವು ಜನ್ಮ ಜನ್ಮಾಂತರದಿಂದ ಕೇಳುತ್ತಾ ಕೇಳುತ್ತಾ ಕೆಳಗಿಳಿಯುತ್ತಲೇ ಬಂದಿದ್ದೀರಿ. ಭಾರತದಲ್ಲೇ ಈ ಕಥೆಗಳನ್ನು ಹೇಳುವ ಪದ್ಧತಿ ಇದೆ. ಮತ್ಯಾವ ಖಂಡದಲ್ಲಿಯೂ ಈ ಕಥೆಗಳಿರುವುದಿಲ್ಲ. ಭಾರತವನ್ನು ಧರ್ಮಭೂಮಿ ಎಂದು ಹೇಳುತ್ತಾರೆ. ಭಾರತದಲ್ಲಿ ಅನೇಕಾನೇಕ ಮಂದಿರಗಳಿವೆ. ಕೃಷ್ಣನಿಗಂತೂ ಒಂದೇ ಒಂದು ಚರ್ಚ್ ಇರುತ್ತದೆ. ಇಲ್ಲಂತೂ ಭಿನ್ನ ಭಿನ್ನ ಪ್ರಕಾರದ ಮಂದಿರಗಳಿರುತ್ತವೆ. ವಾಸ್ತವದಲ್ಲಿ ಶಿವತಂದಿರೊಬ್ಬರನ್ನೇ ಮಂದಿರ ಇರಬೇಕಾಗಿತ್ತು, ಒಬ್ಬರ ಹೆಸರೇ ಇರಬೇಕು. ಆದರೆ ನೋಡಿ, ಇಲ್ಲಿ ಎಷ್ಟೊಂದು ಹೆಸರುಗಳಿವೆ. ವಿದೇಶಿಯರು ಸಹ ಇಲ್ಲಿ ಮಂದಿರಗಳನ್ನು ನೋಡಲು ಬರುತ್ತಾರೆ. ಪ್ರಾಚೀನ ಭಾರತವು ಹೇಗಿತ್ತೆಂಬುದನ್ನು ಪಾಪ ಅವರಿಗೆ ಗೊತ್ತಿಲ್ಲ.
ಐದು ಸಾವಿರ ವರ್ಷಗಳಿಗಿಂತಲೂ ಹಳೆಯ ವಸ್ತು ಯಾವುದೂ ಇರುವುದಿಲ್ಲ. ಲಕ್ಷಾಂತರ ವರ್ಷಗಳ ಹಿಂದಿನ ಹಳೆಯ ವಸ್ತು ಸಿಕ್ಕಿತೆಂದು ಅವರು ತಿಳಿಯುತ್ತಾರೆ. ಆದರೆ ತಂದೆ ತಿಳಿಸುತ್ತಾರೆ, ಈ ಮಂದಿರಗಳಲ್ಲಿ ಯಾವುದೆಲ್ಲ ಚಿತ್ರಗಳಿವೆಯೋ ಅವಕ್ಕೆ ಕೇವಲ ಎರಡೂವರೆ ಸಾವಿರ ವರ್ಷಗಳು ಮಾತ್ರವೇ ಆಗಿದೆ. ಮೊಟ್ಟ ಮೊದಲಿಗೆ ಶಿವನ ಪೂಜೆ ನಡೀತದೆ, ಅದು ಅವ್ಯಭಿಚಾರಿ ಪೂಜೆಯಾಗಿದೆ. ಹಾಗೆಯೇ ವ್ಯಭಿಚಾರಿ ಜ್ಞಾನವೆಂದು ಹೇಳಲಾಗುತ್ತದೆ. ಮೊದಲು ಅವ್ಯಭಿಚಾರಿ ಪೂಜೆ, ನಂತರ ವ್ಯಭಿಚಾರಿ ಪೂಜೆ ಆಗುತ್ತದೆ. ಈಗಂತೂ ನೋಡಿ, ಕಲ್ಲು ಮಣ್ಣು ನೀರು ಎಲ್ಲದಕ್ಕೂ ಪೂಜೆ ಮಾಡುತ್ತಿರುತ್ತಾರೆ. ಈಗ ಬೇಹದ್ದಿನ ತಂದೆಯು ತಿಳಿಸುತ್ತಾರೆ, ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹಣವನ್ನು ಕಳೆದಿದ್ದೀರಿ, ಎಷ್ಟೊಂದು ಶಾಸ್ತ್ರಗಳು, ಅನೇಕ ಚಿತ್ರಗಳಿವೆ. ಇವೆಲ್ಲದಕ್ಕಾಗಿ ಖರ್ಚು ಮಾಡುತ್ತಾ ಮಾಡುತ್ತಾ ನೋಡಿ ನೀವು ಏನಾಗಿ ಬಿಟ್ಟಿದ್ದೀರಿ. ನಿನ್ನೆಯ ದಿನ ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದ್ದೆನು, ಇಂದು ನೀವು ಎಷ್ಟೊಂದು ಕಂಗಾಲಾರಾಗಿ ಬಿಟ್ಟಿದ್ದೀರಿ. ಇದು ನಿನ್ನೆಯ ಮಾತಲ್ಲವೇ? ಅವಶ್ಯವಾಗಿ ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದೇವೆ. ನಾವೀಗ ಪುನಃ ಈ ರೀತಿಯಾಗುತ್ತಿದ್ದೇವೆ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆಂದು ನಿಮಗೂ ತಿಳಿದಿದೆ. ತಂದೆಯು ಮತ್ತೆ ಮತ್ತೆ ಪುರುಷಾರ್ಥ ಮಾಡಿಸುತ್ತಾರೆ. ಗೀತೆಯಲ್ಲಿಯೂ ಮನ್ಮನಾಭ ಎಂದು ಶಬ್ದವಿದೆ. ಕೆಲವೊಮ್ಮೆ ಶಬ್ದಗಳು ಸರಿಯಾಗಿವೆ, ಪ್ರಾಯಲೋಪವೆಂದು ಹೇಳಲಾಗುತ್ತದೆ ಅಲ್ಲವೇ? ಅಂದರೆ ದೇವಿ ದೇವತಾ ಧರ್ಮವಿಲ್ಲ, ಕೇವಲ ಚಿತ್ರಗಳಿವೆ. ನಿಮ್ಮ ನೆನಪಾರ್ಥವು ನೋಡಿ ಎಷ್ಟು ಚೆನ್ನಾಗಿ ಮಾಡಲ್ಪಟ್ಟಿದೆ. ನಾವು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ನಿಮ್ಮದೇ ನೆನಪಾರ್ಥ ಮಂದಿರಗಳಾಗುತ್ತವೆ ಎಂಬುದನ್ನು ನೀವು ತಿಳಿದಿದ್ದೀರಿ. ಭೂಕಂಪ ಇತ್ಯಾದಿಗಳಾದಾಗ ಎಲ್ಲವೂ ಅದರಲ್ಲೇ ಸಮಾಪ್ತಿಯಾಗುತ್ತದೆ. ಮತ್ತೆ ಅದೆಲ್ಲವನ್ನು ನೀವು ಸತ್ಯುಗದಲ್ಲಿ ಹೊಸದಾಗಿ ಮಾಡುತ್ತೀರಿ. ಅಲ್ಲಿ ಕಲೆ ಇರುತ್ತದೆ ಅಲ್ಲವೇ? ವಜ್ರವನ್ನು ಕತ್ತರಿಸುವ ಕಲೆಯಾಗಿದೆ. ಇಲ್ಲಿಯೂ ವಜ್ರವನ್ನು ಕತ್ತರಿಸುತ್ತಾರೆ, ಆದರೆ ಮತ್ತೆ ಮಾಡುತ್ತಾರೆ. ವಜ್ರವನ್ನು ಕತ್ತರಿಸುವವರು ಸಹ ಬಹಳ ಅನುಭವಿಗಳಾಗಿರ್ತಾರೆ. ಅವರು ಮತ್ತೆ ಆ ಕಲೆಯನ್ನು ಸಂಸ್ಕಾರದಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ಅಲ್ಲಿ ಎಷ್ಟೊಂದು ಸುಖವಿರುತ್ತದೆ ಅಂದ್ರೆ ಬಾಬಾ ಹೇಳ್ತಾರೆ, ಸತ್ಯುಗದಲ್ಲಿ ಅಪಾರ ಸುಖ ಇರ್ತದೆ ಅಂತ. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತಲ್ಲವೇ? ಹೆಸರೇ ಆಗಿದೆ ಸ್ವರ್ಗ. ಹಂಡ್ರೆಡ್ ಪರ್ಸೆಂಟ್ ಸಾಹುಕಾರನಾಗಿತ್ತು. ಈಗ ಭಾರತ ಖಂಡ ಭರತ್ ಬಡ ಭಾರತವಾಗಿದೆ. ಭಾರತದಲ್ಲಿ ವಜ್ರ ವೈಡೂರ್ಯಗಳ ಫ್ಯಾಷನ್ ಬಹಳಷ್ಟಿದೆ. ಇದು ಪರಂಪರೆಯಿಂದ ನಡೆದು ಬರುತ್ತಿದೆ. ಅಂದಾಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಿಮಗೆ ತಿಳಿದಿದೆ, ಈ ಪ್ರಪಂಚವು ಬದಲಾಗುತ್ತಿದೆ, ಈಗ ಸ್ವರ್ಗವಾಗುತ್ತಿದೆ. ಅದಕ್ಕಾಗಿ ನಾವು ಖಂಡಿತ ಪವಿತ್ರರಾಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಖಂಡಿತವಾಗಿಯೂ ಚಾರ್ಟ ನೀಡಿ. ನಾನಾತ್ಮನು ಯಾವುದೇ ಆಸುರಿ ಕರ್ತವ್ಯವನ್ನು ಮಾಡುತ್ತಿಲ್ಲವೇ? ತಮ್ಮನ್ನು ಪಕ್ಕಾ ಆತ್ಮ ಎಂದು ತಿಳಿಯಿರಿ. ಈ ಶರೀರದಿಂದ ಯಾವುದೇ ವಿಕರ್ಮವನ್ನು ಮಾಡುತ್ತೆ ಮಾಡಲಿಲ್ಲವಲ್ಲ.
ಒಂದು ವೇಳೆ ಮಾಡಿದರೆ ರಿಜಿಸ್ಟರ್ ಹಾಳಾಗುವುದು. ಇದು ಇಪ್ಪತ್ತೊಂದು ಜನ್ಮಗಳ ಲಾಟರಿ ಆಗಿದೆ, ಜೊತೆಗೆ ರೇಸ್ ಆಗಿದೆ. ಹೇಗೆ ಕುದುರೆಗಳ ಓಟವಿರುತ್ತದೆ ಅಲ್ಲವೇ? ಇದಕ್ಕೆ ರಾಜಸ್ವ ಅಶ್ವಮೇಧ ರುದ್ರ ಜ್ಞಾನ ಯಜ್ಞ ಎಂದು ಹೇಳುತ್ತಾರೆ. ಸ್ವರಾಜ್ಯಕ್ಕಾಗಿ ನೀವಾತ್ಮಗಳು ಸ್ಪರ್ಧೆ ಸ್ಪರ್ಧೆ ಮಾಡಬೇಕಾಗಿದೆ. ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಇದಕ್ಕೆ ಮಧುರ ಶಾಂತಿಧಾಮವೆಂದು ಹೇಳಲಾಗುತ್ತದೆ. ಈ ಶಬ್ದವನ್ನು ನೀವೀಗ ಕೇಳುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಹೆಚ್ಚಿನ ಪರಿಶ್ರಮ ಪಡಬೇಡಿ, ಅಥವಾ ಪುರುಷಾರ್ಥ ಮಾಡಲಿಕ್ಕೆ ಹೆಚ್ಚಿನ ಪರಿಶ್ರಮ ಪಟ್ಟಾಗ ಈಗ ರಾಜ್ಯ ಪದವಿ ಸಿಗುತ್ತದೆ. ಇದು ಕಡಿಮೆ ಮಾತೇನು? ನಾನು ಆತ್ಮನಾಗಿದ್ದೇನೆ, ನಾನು ಇಷ್ಟು ಜನ್ಮಗಳನ್ನು ತೆಗೆದುಕೊಂಡಿದ್ದೇನೆ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಎಂಬತ್ನಾಲ್ಕು ಜನ್ಮಗಳು ಮುಕ್ತಾಯವಾಯಿತು. ಈಗ ಪುನಃ ಮೊದಲೇ ನಂಬರ್ನಿಂದ ಆರಂಭಿಸಬೇಕಾಗಿದೆ. ಹೊಸ ಮಹಲುಗಳಲ್ಲಿ ಅವಶ್ಯವಾಗಿ ಮಕ್ಕಳೇ ಕುಳಿತುಕೊಳ್ಳುತ್ತಾರೆ, ಹಳೆಯದ್ರಲ್ಲಂತೂ ಕುಳಿತುಕೊಳ್ಳುವುದಿಲ್ಲ. ತಾವು ಹಳೆಯ ಮನೆಯಲ್ಲಿ ಕುಳಿತು ಹೊಸದನ್ನು ಬಾಡಿಗೆಯವರಿಗೆ ಕೊಡೋದಿಲ್ಲ. ನೀವೆಷ್ಟು ಪರಿಶ್ರಮ ಪಡುತ್ತೀರೋ ಅಷ್ಟು ಹೊಸ ಪ್ರಪಂಚದ ಮಾಲೀಕರಾಗುತ್ತೀರಿ. ಹೊಸ ಮನೆಯ ತಯಾರಾದಾಗ ಹಳೆಯದನ್ನು ಬಿಟ್ಟು ಹೋಗಿ ಹೊಸ ಮನೆಯಲ್ಲಿ ಇರಬೇಕೆಂದು ಮನಸ್ಸಾಗುತ್ತದೆ. ಯಾವಾಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮೊದಲಿನ ಮನೆಯು ಹಳೆಯದಾಗುವುದೋ ಆಗಲೇ ತಂದೆಯು ಮಕ್ಕಳಿಗಾಗಿ ಹೊಸ ಮನೆಯನ್ನು ಕಟ್ಟಿಸುತ್ತಾರೆ. ಇಲ್ಲಂತೂ ಬಾಡಿಗೆಗೆ ಕೊಡುವ ಮಾತೇ ಇಲ್ಲ. ಹೇಗೆ ವಿಜ್ಞಾನಿಗಳು ಚಂದ್ರಗ್ರಹದಲ್ಲಿ ಪ್ಲಾಟನ್ನು ಪ್ಲಾಟನ್ನು ತೆಗೆಯುವ ಪ್ರಯತ್ನ ಪಡುತ್ತಾರೆ, ಆದ್ರೆ ನೀವು ಸ್ವರ್ಗದಲ್ಲಿ ಪ್ಲಾಟ್ ತೆಗೆದುಕೊಳ್ಳುತ್ತಿದ್ದೀರಿ. ಎಷ್ಟೊಂದು ಜ್ಞಾನ ಯೋಗದಲ್ಲಿರುತ್ತೀರೋ ಅಷ್ಟು ಪವಿತ್ರರಾಗುತ್ತೀರಿ. ಇದು ರಾಜಯೋಗವಾಗಿದೆ. ಇದರಿಂದ ಎಷ್ಟು ದೊಡ್ಡ ರಾಜ್ಯಭಾಗ್ಯವು ಸಿಗುತ್ತದೆ. ಉಳಿದಂತೆ ಚಂದ್ರ ಮೊದಲಾದ ಗ್ರಹಗಳಲ್ಲಿ ಪ್ಲಾಟ್ ತೆಗೆಯಲು ವಿಜ್ಞಾನಿಗಳು ಹುಡುಕುತ್ತಿರುವುದೆಲ್ಲವೂ ವ್ಯರ್ಥವಾಗಿದೆ. ಈಗ ಸುಖ ಕೊಡುತ್ತಿರುವ ವಸ್ತುಗಳೇ ನಂತರ ವಿನಾಶ ಮಾಡಲು ಮತ್ತು ದುಃಖವನ್ನು ಕೊಡಲು ನಿಮಿತ್ತರಾಗುತ್ತಾರೆ. ಮತ್ತೆ ಮುಂದೆ ಹೋದಂತೆ ಸೇನೆಯು ಕಡಿಮೆಯಾಗಿ ಬಿಡುತ್ತದೆ. ಬಾಂಬುಗಳಿಂದ ಬೇಗ ಬೇಗನೆ ಕೆಲಸವು ನಡೆಯುತ್ತಾ ಹೋಗುತ್ತದೆ. ಈ ಡ್ರಾಮಾ ಮಾಡಲ್ಪಟ್ಟಿದೆ. ಸಮಯದಲ್ಲಿ ಆಕಸ್ಮಿಕವಾಗಿ ವಿನಾಶವಾಗುತ್ತದೆ. ಸಿಪಾಯಿಗಳು ಸಹ ಮರಣ ಹೊಂದುತ್ತಾರೆ. ನೋಡಲು ಮಜವಾಗಿರುತ್ತದೆ. ನೀವೀಗ ಫರಿಷ್ಠೆಗಳಾಗುತ್ತಿದ್ದೀರಿ. ನಿಮಗೆ ತಿಳಿದಿದೆ, ನಮಗಾದು ವಿನಾ ನಮಗಾಗಿಯೇ ವಿನಾಶವಾಗುತ್ತದೆ. ಡ್ರಾಮಾದಲ್ಲಿ ಪಾತ್ರವಿದೆ. ಹಳೆಯ ಪ್ರಪಂಚವು ಸಮಾಪ್ತಿಯಾಗುವುದು. ಯಾರು ಎಂಥ ಕರ್ಮ ಮಾಡುವರೋ ಅದರಂತೆ ಭೋಗಿಸಬೇಕಲ್ಲವೇ? ಉದಾಹರಣೆಗೆ, ಒಳ್ಳೆಯ ಸನ್ಯಾಸಿಗಳಾಗಿದ್ದರೂ ಸಹ ಪುನಃ ಗೃಹಸ್ಥಿಗಳ ಬಳಿಯೇ ಜನ್ಮ ಪಡೆಯುತ್ತಾನಲ್ಲವೇ?
ಶ್ರೇಷ್ಠ ಜನ್ಮವಂತೂ ನಿಮಗೆ ಹೊಸ ಪ್ರಪಂಚದಲ್ಲೇ ಸಿಗುವುದು. ಸಂಸ್ಕಾರಾನುಸಾರ ಹೋಗಿ ಜನ್ಮ ಪಡೆಯುತ್ತೀರಿ. ನೀವೀಗ ಹೊಸ ಪ್ರಪಂಚಕ್ಕಾಗಿ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಿ. ಯಾರು ಬಹಳ ಧಾರ್ಮಿಕ ವ್ಯಕ್ತಿಗಳಿರುವರೋ ಅವರ ಬಳಿ ಜನ್ಮ ಪಡೆಯುತ್ತೀರಿ. ಏಕೆಂದರೆ ನೀವು ಅಂತ ಒಳ್ಳೆ ಕರ್ಮ ಮಾಡುತ್ತೀರಿ. ಎಂತೆಂಥ ಸಂಸ್ಕಾರವೋ ಅದರನುಸಾರ ಜನ್ಮವಾಗುತ್ತದೆ. ನೀವು ಬಹಳ ಶ್ರೇಷ್ಠ ಕುಲದಲ್ಲಿ ಹೋಗಿ ಜನ್ಮ ಪಡೆಯುತ್ತೀರಿ. ನಿಮಗೆ ಹಾಗೆ ಮಾಡುವುದು ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಮಕ್ಕಳಿಗೆ ಎಲ್ಲ ಜ್ಞಾನವನ್ನು ಕಲಿಸೋದು ಬಾಬಾನೇ. ಹ್ಮ್ ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಬಹಳ ಶ್ರೇಷ್ಠ ಕುಲದ ಹೋಗಿ ಜನ್ಮ ಪಡೆಯುತ್ತೀರಿ. ನಿಮ್ಮ ಹಾಗೆ ಕರ್ಮ ಮಾಡೋರು ಮತ್ಯಾರೂ ಇಲ್ಲ. ಎಂಥ ಸೇವೆ, ಎಂಥ ವಿದ್ಯಾಭ್ಯಾಸವೋ ಅಂತ ಜನ್ಮವಾಗೋದು. ಸಾಯುದಂತೂ ಅನೇಕರು ಸಾಯುವರು. ತಂದೆ ತಿಳಿಸುತ್ತಾರೆ, ಈಗ ಈ ಪ್ರಪಂಚವು ಬದಲಾಗುತ್ತಿದೆ. ತಂದೆಯು ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಇವರು ಅಂದ್ರೆ ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯಭಾಗ್ಯವು ಸಿಗುತ್ತದೆ ಎಂಬುದನ್ನು ನೋಡಿದಾಗ ಅವರ ಮುಂದೆ ಹತ್ತು ಇಪ್ಪತ್ತು ಲಕ್ಷಗಳೇನೂ ದೊಡ್ಡದಲ್ಲ ಎನಿಸಿತು. ಅಲೀಫನಿಗೆ ಅಲ್ಲಾ ಸಿಕ್ಕಿದರು. ಅದ್ರ ಮುಂದೆ ಇದೆಲ್ಲವೂ ಗುಲಾಮವೆನಿಸಿತು. ಆಗ ಏನು ಬೇಕೋ ಅದನ್ನು ತೆಗೆದುಕೊಳ್ಳಿ ಎಂದು ಭಾಗಿದಾರನಿಗೆ ಹೇಳಿಬಿಟ್ಟರು. ಏನೂ ಕಷ್ಟವಾಗಿಲ್ಲ. ಹಾಗೆ ಮಕ್ಕಳು ತಿಳಿಸಲಾಗುತ್ತದೆ, ತಂದೆಯಿಂದ ನೀವು ಏನನ್ನು ತೆಗೆದುಕೊಳ್ಳುತ್ತೀರಿ? ಸ್ವರ್ಗದ ರಾಜ್ಯಭಾಗ್ಯ. ಎಷ್ಟು ಸಾಧ್ಯವೋ ಸೇವಾ ಕೇಂದ್ರಗಳನ್ನು ತೆರೆಯುತ್ತಾ ಹೋಗಿ ಅನೇಕರ ಕಲ್ಯಾಣ ಮಾಡಿ. ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿಮ್ಮ ಸಂಪಾದನೆ ಆಗುತ್ತದೆ. ಇಲ್ಲಂತೂ ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳು ಬಹಳ ಮಂದಿ ಇದ್ದಾರೆ. ಆದರೆ ಎಲ್ಲರೂ ಭಿಕಾರಿಗಳಾಗಿದ್ದಾರೆ. ನಿಮ್ಮ ಬಳಿಗೆ ಕೊನೆಗೆ ಅನೇಕ ಮಂದಿ ಬರುವರು. ಪ್ರದರ್ಶನೆಯಲ್ಲಿ ಎಷ್ಟೊಂದು ಮಂದಿ ಬರುತ್ತಾರೆ. ಅನೇಕರು ಪ್ರಜೆಗಳಾಗುತ್ತಾರೆ. ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಬಹಳಷ್ಟು ಮಂದಿ ಹೇಳುತ್ತಾರೆ. ಆದರೆ ನಮಗೆ ಬಿಡುವಿಲ್ಲವೆಂದರೆ ಬಿಡುವಿಲ್ಲವೆಂದು ಹೇಳಿಬಿಡುತ್ತಾರೆ. ಸ್ವಲ್ಪ ಕೇಳಿದ್ರೂ ಸಹ ಪ್ರಜೆಗಳಲ್ಲಿ ಬರುತ್ತಾರೆ. ಅವಿನಾಶಿ ಜ್ಞಾನದ ವಿನಾಶವಾಗುವುದಿಲ್ಲ. ತಂದೆಯ ಪರಿಚಯವನ್ನು ಕೊಡುವುದು ಕಡಿಮೆ ಮಾತಲ್ಲ. ಕೆಲ ಕೆಲವರು ರೋಮಾಂಚನವಾಗಿ ನಿಂತುತ್ತಾರೆ. ಒಂದು ವೇಳೆ ಶ್ರೇಷ್ಠ ಪದವಿಯನ್ನು ಪಡೆಯೋದಿ ಪಡೆಯುವುದಿದ್ದರೆ ಬಹುಬೇಗನೆ ಪುರುಷಾರ್ಥ ಮಾಡತೊಡಗುತ್ತಾರೆ. ತಂದೆಯು ಯಾರಿಂದಲೂ ಹಣ ಇತ್ಯಾದಿಯನ್ನು ತೆಗೆದುಕೊಳ್ಳುವುದಿಲ್ಲ. ಮಕ್ಕಳ ಒಂದೊಂದು ಹನಿ ಕೂಡ ಹಳ್ಳವಾಗುತ್ತದೆ. ಕೆಲವರು ಒಂದು ಲಕ್ಷವನ್ನು ಸಹ, ಕೆಲವರು ಒಂದು ರೂಪಾಯಿಯನ್ನು ಸಹ ಕಳಿಸುತ್ತಾರೆ. ಬಾಬಾ, ಇದರಿಂದ ಒಂದು ಇಟ್ಟಿಂಗೆ ಆದರೂ ಹಾಕಿರಿ. ಸುಧಾಮನ ಹಿಡಿ ಅವಲಕ್ಕಿಯ ಗಾಯನವಿದೆಲ್ಲವೇ? ತಂದೆಯು ತಿಳಿಸುತ್ತಾರೆ, ನಿಮ್ಮದು ಇದು ವಜ್ರ ವೈಡೂರ್ಯಗಳಾಗಿವೆ. ಅಂದ್ರೆ ಬಾಬಾ ಜ್ಞಾನರತ್ನಗಳೇನಾಗಿದ್ದಾವೆ? ವಜ್ರ ವೈಡೂರ್ಯಗಳು.
ಎಲ್ಲರದು ವಜ್ರ ಸಮಾನ ಜೀವನವಾಗುತ್ತದೆ. ನೀವು ಭವಿಷ್ಯಕ್ ಭವಿಷ್ಯಕ್ಕಾಗಿ ಭಾಗ್ಯ ಮಾಡಿಕೊಳ್ಳುತ್ತಿದ್ರಿ. ನಿಮಗೆ ತಿಳಿದಿದ್ದರೆ ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತಿದ್ದಿರೋ ಇದೆಲ್ಲವೂ ಹಳೆಯ ಪ್ರಪಂಚದಾಗಿದೆ. ಈ ಪ್ರಪಂಚ ಈಗ ಬಲ್ಲ ಬದಲಾಗುತ್ತಿದೆ. ನೀವೀಗ ಅಮರ್ಪುರಿಯ ಮಾಲೀಕರಾಗುತ್ತಿದ್ದೀರಿ. ಅಂದ ಮೇಲೆ ಅವಶ್ಯವಾಗಿ ಮೋಹಜೀತರಾಗಬೇಕಾಗಿದೆ. ಬಾಬಾ, ತಾವು ಬಂದರೆ ನಾವು ಬಲಿಹಾರಿಯಾಗುತ್ತೇವೆಂದು ನೀವು ಹೇಳುತ್ತಾ ಬಂದಿದ್ರಿ. ಇದು ಒಳ್ಳೆಯ ವ್ಯಾಪಾರ ಅಲ್ಲವೇ? ತಂದೆಗೆ ರತ್ನಾಕರ್, ಜಾದೂಗರ್, ಸಾಧು ಸೌದಾಗರ್ ಎಂದು ಏಕೆ ಹೆಸರು ಬಂದಿತು ಎಂಬುದನ್ನು ಮನುಷ್ಯರಿಗೆ ತಿಳಿದುಕೊಂಡಿಲ್ಲ. ತಂದೆಯು ರತ್ನಾಗರನಲ್ಲವೇ? ಅವಿನಾಶಿ ಜ್ಞಾನ ರತ್ನಗಳನ್ನು ಒಂದೊಂದು ಸಹ ಅಮೂಲ್ಯ ರತ್ನ ಮಹಾವಾಕ್ಯವಾಗಿದೆ. ಇದರ ಮೇಲೆ ರೂಪ ಬಸಂತನೂ ಕತೆ ಇದಲ್ಲವೇ? ನೀವು ರೂಪರೂ ಆಗಿದ್ದೀರಿ, ಬಸಂತರೂ ಆಗಿದ್ದೀರಿ. ಓಕೆ, ಓಂ ಶಾಂತಿ. ಮೊದರಾತಿ ಮೊದರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಈ ಶರೀರದಿಂದ ಯಾವುದೇ ವಿಕರ್ಮ ಮಾಡಬಾರದು. ರಿಜಿಸ್ಟರ್ ಹಾಳಾಗುವಂತ ಯಾವುದೇ ಅಸುರಿ ಕರ್ಮ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ನೆನಪಿನ ನಶೆಯಲ್ಲಿರಬೇಕಾಗಿದೆ. ಪಾವನರಾಗುವ ಮತ್ತು ಪಾವನರಾಗುವ ಮೂಲ ಪುರುಷಾರ್ಥವನ್ನು ಖಂಡಿತ ಮಾಡಬೇಕಾಗಿದೆ. ಕವಡೆಗಳ ಹಿಂದೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆ ಸತ್ಯ ತಮ್ಮ ಅಮೂಲ್ಯ ಸಮಯವನ್ನು ನಷ್ಟ ಮಾಡಿಕೊಳ್ಳದೆ ಶ್ರೀಮತದಿಂದ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಸ್ವಯಂ ಅನ್ನು ವಿಶ್ವ ಸೇವೆಯ ಪ್ರತಿ ಅರ್ಪಣೆ ಮಾಡಿಕೊಂಡು ಮಾಯೆಯನ್ನು ದಾಸಿ ಮಾಡಿಕೊಳ್ಳುವಂತಹ ಸಹಜ ಸಂಪನ್ನ ಭವ. ಈಗ ತಮ್ಮ ಸಮಯ, ಸರ್ವ ಪ್ರಾಪ್ತಿಗಳು, ಜ್ಞಾನಗಳು ಮತ್ತು ಶಕ್ತಿಗಳು ವಿಶ್ವ ಸೇವಾರ್ಥವಾಗಿ ಸಮರ್ಪಿತ ಮಾಡಿ. ಏನೇ ಸಂಕಲ್ಪ ಉತ್ಪನ್ನವಾದರೆ ಚೆಕ್ ಮಾಡಿ, ಇದು ವಿಶ್ವ ಸೇವೆಯ ಪ್ರತಿ ಇದೆ. ಈ ರೀತಿ ಸೇವೆಯ ಪ್ರತಿ ಅರ್ಪಣೆಯಾಗೋದ್ರಿಂದ ಸ್ವಯಂ ಸಹ ಸಂಪನ್ನರಾಗಿ ಬಿಡುವಿರಿ. ಸೇವೆ ಲಗನ್ನಲ್ಲಿ ಸಣ್ಣ ಪುಟ್ಟ ಪೇಪರ್ಸ್ ಅಥವಾ ಪರೀಕ್ಷೆಗಳು ಸ್ವತಃ ಸಮರ್ಪಣೆಯಾಗಿ ಬಿಡುವುದು. ನಂತರ ಮಾಯೆಯಿಂದ ಗಾಬರಿಯಾಗೋದಿಲ್ಲ.
ಸದಾ ವಿಜಯಿಯಾಗುವ ಖುಷಿಯಲ್ಲಿ ನಾಟ್ಯವಾಡುತ್ತೀರಿ. ಮಾಯೆಯನ್ನು ತನ್ನ ದಾಸಿಯನ್ನಾಗಿ ಅನುಭವ ಮಾಡುವಿರಿ. ಸ್ವಯಂ ಸೇವೆಯಲ್ಲಿ ಸರೆಂಡರ್ ಆಗಿದ್ದಾಗ ಮಾಯೆ ಸ್ವತಃ ಸರೆಂಡರ್ ಆಗಿ ಬಿಡುವುದು. ಇವತ್ತಿನ ಶ್ಲೋಗನ್ ಆಗಿದೆ, ಅಂತರ್ಮುಖತೆಯಿಂದ ಮುಖವನ್ನು ಬಂದ್ ಮಾಡಿಕೊಂಡಾಗ ಕ್ರೋಧ ಸಮಾಪ್ತಿಯಾಗೋದು ಸಮಾಪ್ತಿಯಾಗಿ ಬಿಡುವುದು. ಇವತ್ತಿನ ಅವ್ಯಕ್ತ ಸೂಚನೆ, ಅಶರೀರಿ ಅಥವಾ ವಿದೇಶ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಹಿಂದೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಹೇಗೆ ಒಂದು ಕ್ಷಣಗಳಲ್ಲಿ ಸ್ವಿಚ್ ಆನ್ ಅಥವಾ ಆಫ್ ಮಾಡಲಾಗುತ್ತದೆ, ಅದೇ ರೀತಿ ಒಂದೇ ಸೆಕೆಂಡ್ನಲ್ಲಿ ಶರೀರದ ಆಧಾರವನ್ನು ತೆಗೆದುಕೊಳ್ಳುವುದು ಹಾಗೂ ಒಂದೇ ಸೆಕೆಂಡ್ನಲ್ಲಿ ಶರೀರದಿಂದ ಭಿನ್ನ ಅಶರೀರ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಈಗ ಈಗೀಗ ಶರೀರದಲ್ಲಿ ಬರುವುದು, ಈಗೀಗ ಅಶರೀರ ಆಗಿ ಹೋಗುವವರು. ಅವಶ್ಯಕತೆ ಇದ್ದಲ್ಲಿ ಶರೀರೂಪಿ ವಸ್ತ್ರವನ್ನು ಧಾರಣೆ ಮಾಡಬೇಕು. ಅವಶ್ಯಕತೆ ಇಲ್ಲದಿದ್ದರೆ ಶರೀರದಿಂದ ಬೇರೆ ಆಗೋದು. ಈ ಅಭ್ಯಾಸ ಮಾಡಿ. ಇದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳಲಾಗುತ್ತದೆ. Okay, Om Shanti. Have a nice day. Take care.